ನಮಸ್ಕಾರ. ನಿನ್ನೆ ಅರಣ್ಯ ಭವನದಲ್ಲಿ Pavan Kalyan ಅವರು ಬರ್ತಾರೆ, ಈಶ್ವರ್ ಖಂಡ್ರೆ ಅವರ ಜೊತೆ ಸಭೆಯನ್ನ ನಡೆಸ್ತಾರೆ. ಸೊ ಅಸಲಿಗೆ ಸಭೆಗೆ ಕಾರಣ ಏನು, ಯಾತಕ್ಕಾಗಿ ಬಂದ್ರು ಅಂತ ಈಗ ಗೊತ್ತಾಗ್ತಾ ಇದೆ ನೋಡಿ. ಮತ್ತೆ ಕುಮ್ಕಿ ಆನೆಗಳ ಬೇಡಿಕೆ ಇಟ್ಟಿದ್ದಾರೆ. ಸೊ ಎಲ್ಲವೂ ಕೂಡ ತಣ್ಣಗಾಗಿದೆ ಅನ್ಕೋತಾ ಇದ್ರೆ ಈಗ ಡೈರೆಕ್ಟ್ ಆಗಿ Pavan Kalyan ಅವರೇ ಬಂದು ಇದೀಗ ನಮಗೆ ಆ ಕುಮ್ಕಿ ಆನೆಗಳನ್ನ ನೀಡಿ ಅಂತ ಬೇಡಿಕೆ ಇಟ್ಟಿದ್ದಾರೆ. ಸೊ ಅದರ ಒಂದು ವಿಚಾರವಾಗಿ ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ತೀರ್ಮಾನ ಕೂಡ ತೆಗೆದುಕೊಳ್ತಾರೆ, ಮತ್ತೊಂದು ಸಭೆಯನ್ನು ಕೂಡ ಏರ್ಪಡಿಸ್ತಾರೆ. ಕುಮ್ಕಿ ಆನೆಗಳನ್ನ ನೀರ್ ನೀರ್ ನೀಡಬಾರ್ದು ಅನ್ಬಿಟ್ಟು ಹೋರಾಟಗಾರರು ಮತ್ತೆ ಆನೆ ಪ್ರೇಮಿಗಳು ಎಲ್ಲರೂ ಕೂಡ ಪಟ್ಟು ಹಿಡಿದಿದ್ರು, ಬೇಡ ನೀಡೋದು, ಸೊ ನಮ್ಗೇನೆ ಆನೆಗಳ ಅವಶ್ಯಕತೆ ಇದೆ ಅಂತ. ಆದ್ರೆ ಈಗ ಮತ್ತೊಮ್ಮೆ Pavan Kalyan ಅವರೇ ಸಭೆಯಲ್ಲಿ ನಮ್ಗೆ ಕುಮ್ಕಿ ಆನೆಗಳನ್ನ ಕೊಡಿ, ನಮಗೂ ಸಹ ಬೇಕು, ನಿಮ್ಮ ಹತ್ರ ವೆಲ್ ಟ್ರೈನ್ಡ್ ಆನೆಗಳಿದೆಯಲ್ಲ ನಮಗೂ ಕೊಡಿ ಅಂತ ಕೂಡ ಬೇಡಿಕೆ ಇಟ್ಟಿದ್ದಾರೆ. ಸೊ ಇದೇ ವಿಚಾರವಾಗಿ ಈಶ್ವರ್ ಖಂಡ್ರೆ ಅವರು ಮತ್ತೊಂದು ಸಭೆಯಲ್ಲಿ ತೀರ್ಮಾನ ಮಾಡ್ತಾರೆ, ಯಾವೆಲ್ಲ ಆನೆಗಳನ್ನ ಕಳಿಸ್ಬೇಕು, ಯಾವಾಗ ಅಂತ ಎಲ್ಲವೂ ಕೂಡ ತೀರ್ಮಾನ ಮಾಡ್ತಾರೆ. ನಿಜಕ್ಕೂ ಕೂಡ ಬೇಸರದ ಸಂಗತಿ. ಅಸಲಿಗೆ Pavan Kalyan ಅವರು ಬಂದಿದ್ದೆ ಇದೇ ಕಾರಣಕ್ಕ ಅಂತ ಈಗ ಒಂದು ಕ್ವಶನ್ ಅರೈಸ್ ಆಗುತ್ತೆ. ಯಾವ ಆನೆಗಳು ಹೋಗುತ್ತೆ ಅಂತ ನಾವು ಕರೆಕ್ಟ್ ಆಗಿರುವಂತ ಮಾಹಿತಿ ಇಲ್ಲ. ಒಟ್ಟಿನಲ್ಲಿ ಬೇಡಿಕೆ ಇಟ್ಟಿರೋದಂತೂ ನಿನ್ನೆ ಸಭೆಯಲ್ಲಿ ನಿಜ. ನೋಡ್ಬೇಕಿದೆ ಏನಾಗುತ್ತೆ ಅಂತ. ಸೊ ಬೇಸರ ಆಗ್ತಿದೆ ಈ ರೀತಿ ಕುಮ್ಕಿ ಆನೆಗಳನ್ನ ಕಳಿಸಬಾರ್ದು ಅಂತ ಕೂಡ ಎಲ್ಲರೂ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಅರವತ್ತೇಳು ಆನೆಗಳು ಇಲ್ಲಿ ತನಕ ಒಟ್ಟಿನಲ್ಲಿ ಕಳಿಸಿರೋದು ಬೇರೆ ರಾಜ್ಯಕ್ಕೆ. ಸೊ ಇನ್ನಾದ್ರೂ ಇಲ್ಲೇ ಒಂದು ಇರ್ಲಿ, ಬೇರೆ ಬೇರೆ ಕ್ಯಾಂಪ್ ಇದೆ, ಬಳ್ಳೆ ಕ್ಯಾಂಪ್ ಖಾಲಿ ಇದೆಯಲ್ಲ ಅಲ್ಲಿಗೆ ಹಾಕ್ಬೋದಲ್ಲ, ಸೊ ಅಲ್ಲಿಗಾದ್ರೂ ಹಾಕ್ಲಿ, ಇದೆ ಸಾಕಷ್ಟು ಡಿಸ್ಟ್ರಿಬ್ಯೂಟ್ ಆದ್ರೆ ಕರೆಕ್ಟ್ ಆಗುತ್ತೆ.